ಮಹದಾಯಿ ನದಿ ನೀರು ಹಂಚಿಕೆ ವಿವಾದದ ಹಗ್ಗಜಗ್ಗಾಟ ಮುಂದುವರೆದಿದೆ. ಇದರ ಮಧ್ಯೆ Goa ನಿಯೋಗವೊಂದು ಮಹದಾಯಿ ಕೊಳ್ಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದೆ. Goa ಸಿಎಂ ಪರಿಕ್ಕರ್ ನೇತೃತ್ವದ ನಿಯೋಗ ಭೇಟಿ ನೀಡುವುದಕ್ಕೆ ನಿರ್ಧರಿಸಲಾಗಿತ್ತು. ಆದರೆ ಕಡೇ ಕ್ಷಣದಲ್ಲಿ ಸಿಎಂ ಪರಿಕ್ಕರ್ ಪಣಜಿಯಲ್ಲೇ ಉಳ್ಕೊಂಡಿದ್ರು. ಇನ್ನು ಆದರೆ GoaSpeaker Pramod Savanth ನೇತೃತ್ವದ ನಿಯೋಗ ಮಾತ್ರ ಮಹದಾಯಿ ಕೊಳ್ಳಕ್ಕೆ ಆಗಮಿಸಿ ಕಾಮಗಾರಿಯನ್ನ ವೀಕ್ಷಿಸಿದೆ. ಸ್ಪೀಕರ್ಗೆ PramodSavanth, ಡೆಪ್ಯೂಟಿ ಸ್ಪೀಕರ್ PramodSavanth ಮತ್ತು ಡೆಪ್ಯೂಟಿ ಸ್ಪೀಕರ್ ಮೈಕೆಲ್ ಲೋಬೋ ಹಾಗೂ ಜಿಟಿಡಿಸಿ ಚೇರ್ಮನ್ ನಿಲೇಖ್ ಕ್ಯಾಬ್ರಿಲ್, ಶಾಸಕ ಪ್ರಸಾದ್ ಗಾಂವ್ಕರ್, ರೆನಾಲ್ಡ್ ಲಾರೆನ್ಸ್ ಸಾಥ್ ಕೊಟ್ಟಿದ್ದಾರೆ. ಕರ್ನಾಟಕ ಭಾಗದಲ್ಲಿರುವಂತಹ ಮಹದಾಯಿ ಕೊಳ್ಳಕ್ಕೆ ಭೇಟಿ ಕೊಟ್ಟಿರೋದು ತೀವ್ರ ಕುತೂಹಲ ಕೆರಳಿಸಿದೆ. ಆದರೆ ಇದಕ್ಕೆ ಮಹದಾಯಿ ಹೋರಾಟಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೀರೇಶ ಸೊಬರದ ಮಠ TV9ಗೆ ಪ್ರತಿಕ್ರಿಯಿಸಿ ಇದರಲ್ಲಿ ರಾಜಕೀಯ ನಾಯಕರು ನಾಟಕ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಮಹದಾಯಿ ನದಿ ನೀರು ಹಂಚಿಕೆ ವಿವಾದದ ಹಗ್ಗಜಗ್ಗಾಟ. ಇದರ ಮಧ್ಯೆ Goa ನಿಯೋಗವೊಂದು ಮಹದಾಯಿ ಕೊಳ್ಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದೆ. Goa ಸಿಎಂ ಪರಿಕ್ಕರ್ ನೇತೃತ್ವದ ನಿಯೋಗ ಭೇಟಿ ನೀಡುವುದಕ್ಕೆ ನಿರ್ಧಾರವನ್ನ ಮಾಡಿತ್ತು. ಆದರೆ ಕಡೆ ಕ್ಷಣದಲ್ಲಿ ಸಿಎಂ ಪರಿಕ್ಕರ್ ಪಣಜಿಯಲ್ಲೇ ಉಳ್ಕೊಂಡಿದ್ರು. ಆದರೆ GoaSpeaker Pramod Savanth ನೇತೃತ್ವದ ನಿಯೋಗ ಮಾತ್ರ ಮಹದಾಯಿ ಕೊಳ್ಳಕ್ಕೆ ಆಗಮಿಸಿ ಕಾಮಗಾರಿಯನ್ನ ವೀಕ್ಷಿಸಿದೆ. ಸ್ಪೀಕರ್ PramodSavanth ಹಾಗೆ ಡೆಪ್ಯೂಟಿ ಸ್ಪೀಕರ್ ಮೈಕೆಲ್ ಲೋಬೋ ಹಾಗೂ ಜಿಟಿಡಿಸಿ ಚೇರ್ಮನ್ ನಿಲೇಖ್ ಕ್ಯಾಬ್ರಿಲ್ ಮತ್ತು ಶಾಸಕ ಪ್ರಸಾದ್ ಗಾಂವ್ಕರ್ ಹಾಗೆ ರೆನಾಲ್ಡ್ ಲಾರೆನ್ಸ್ ಸಾಥನ್ನ ಕೊಟ್ಟಿದ್ದಾರೆ. ಕರ್ನಾಟಕ ಭಾಗದಲ್ಲಿರುವಂತಹ ಮಹದಾಯಿ ಕೊಳ್ಳಕ್ಕೆ ಭೇಟಿ ಕೊಟ್ಟಿರೋದು ತೀವ್ರ ಕುತೂಹಲ ಕೆರಳಿಸಿದೆ. ಆದರೆ ಇದಕ್ಕೆ ಮಹದಾಯಿ ಹೋರಾಟಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಬಗ್ಗೆ ಮಹದಾಯಿ ಹೋರಾಟಗಾರ ವೀರೇಶ್ ಸೊಬರದ ಮಠ TV9ಗೆ ಪ್ರತಿಕ್ರಿಯಿಸಿ ಇದರಲ್ಲಿ ರಾಜಕೀಯ ನಾಯಕರು ನಾಟಕ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ. ಒಟ್ಟಾರೆ ಮಹದಾಯಿ ನದಿ ನೀರು ಹಂಚಿಕೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆ ಮತ್ತೆ ಹಗ್ಗಜಗ್ಗಾಟ ಮುಂದುವರೆದಿದ್ದು, Goa ನಿಯೋಗ ಮಹದಾಯಿ ಕೊಳ್ಳಕ್ಕೆ ಭೇಟಿ ಕೊಟ್ಟಿರುವಂತದ್ದು ಈಗ ಹೋರಾಟಗಾರರ ಕಣ್ಣು ಕೆಂಪಗಾಗಿಸಿದೆ. Goa ಸಿಎಂ ಪರಿಕ್ಕರ್ ನೇತೃತ್ವದ ನಿಯೋಗ ಭೇಟಿ ಮಾಡೋದಕ್ಕೆ ಈ ಹಿಂದೆ ನಿರ್ಧಾರವನ್ನ ಕೈಗೊಂಡಿತ್ತಾದ್ರೂ ಕೂಡ Goa ಸಿಎಂ ಕಡೇ ಕ್ಷಣದಲ್ಲಿ ಪಣಜಿಯಲ್ಲೇ ಉಳ್ಕೊಂಡಿದ್ರು. ಆದರೆ GoaSpeaker Pramod Savanth ನೇತೃತ್ವದ ನಿಯೋಗ ಮಾತ್ರ ಮಹದಾಯಿ ಕೊಳ್ಳಕ್ಕೆ ಆಗಮಿಸಿ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದೆ. ಇನ್ನು ಸ್ಪೀಕರ್ ಜೊತೆಗೆ ಡೆಪ್ಯೂಟಿ ಸ್ಪೀಕರ್ ಕೂಡ ತೆರಳಿದ್ರು. ಮೈಕಲ್ ಲೋಬೋ, ಜಿಟಿಡಿಸಿ ಚೇರ್ಮನ್ ನಿಲೇಖ್ ಕ್ಯಾಬ್ರಿಲ್ ಮತ್ತೆ ಶಾಸಕ ಪ್ರಸಾದ್ ಗಾಂವ್ಕರ್ ಕೂಡ ತೆರಳಿದ್ದಾರೆ. ರೆನಾಲ್ಡ್ ಲಾರೆನ್ಸ್ ಕೂಡ ಈ ಸಂದರ್ಭ ಸಾಥ್ ಕೊಟ್ಟಿದ್ದಾರೆ. ಕರ್ನಾಟಕ ಭಾಗದಲ್ಲಿರುವಂತಹ ಮಹದಾಯಿ ಕೊಳ್ಳಕ್ಕೆ Goa ನಿಯೋಗ ಭೇಟಿ ಕೊಟ್ಟಿರುವಂತದ್ದು ತೀವ್ರ ಕುತೂಹಲ ಕೆರಳಿಸಿದೆ. ಆದರೆ ಇದಕ್ಕೆ ಮಹದಾಯಿ ಹೋರಾಟಗಾರರು ಮಾತ್ರ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದರಲ್ಲಿ ರಾಜಕೀಯ ನಾಯಕರು ನಾಟಕ ಆಡ್ತಾ ಇದ್ದಾರೆ ಅಂತ ಮಹದಾಯಿ ಹೋರಾಟಗಾರರು ಆರೋಪ ಮಾಡ್ತಾ ಇದ್ದು, ಈ ತಕ್ಷಣವೇ ಮಹದಾಯಿ ವಿಚಾರವಾಗಿ ರಾಜಕಾರಣಿಗಳು ತಮ್ಮ ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಬೇಕು ಅಂತ ಆಗ್ರಹ ಮಾಡಿದ್ದಾರೆ.